ನಾನು ಅದೇ ಒಂದ್ ಒನ್ ಟೈಮು ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಬಟ್ ಒಂದ್ ಹುಡ್ಗಿ ಯಾರೋ ಪರಿಚಯ ಅಂದ್ರೆ ಮಾಮೂಲಿ ಅವಳೇನೋ ಇದು ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡಿದ್ಲು.
ಹ್ಮ್.
ಮೂರ್ ದಿವಸ ಮೂರ್ ದಿವಸ ಪರಿಚಯ ಆಗಿದ್ಲು ಅವಳು. ಯಾರು ಫೇಸ್ಬುಕ್ ಅಲ್ಲಿ ಪರಿಚಯ ಆಗಿರೋಳು ಅವಳು.
ಹ್ಮ್.
ಫೇಸ್ಬುಕ್ ಅಲ್ಲಿ ಇವ್ನು ಸುಮ್ನೆ ಅವಳೆ ಅವಳಾಗಿ ಅವಳು ಹುಡುಕೊಂಡು ಇವನಿಗೆ ಮೆಸೇಜ್ ಮಾಡಿದ್ರೆ, ಹುಡುಗಿರಿನ ಎಂತ ಫಾಸ್ಟ್ ಇರ್ತಾರೆ ನೋಡಿ, ಎಂತ ಹುಡುಗಿರಿ ತಪ್ಪು ತಿಳ್ಕೊಬೇಡಿ ಹಿಂಗ್ ಹೇಳ್ತೀನಿ ಅಂತ.
ಇಲ್ಲ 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 ಪರವಾಗಿಲ್ಲ.
ಒಂದ್ ಹುಡ್ಗುನ್ಗೆ ಯಾರನ್ನಾಗ್ಲಿ ನಾವ್ ಸರ್ ನಿಮ್ ನಂಬರ್ ನಮ್ ಇನ್ಸ್ಟಾಗ್ರಾಮ್ ಐತೆ, ಫೇಸ್ಬುಕ್, ನಾನು ಇದುವರೆಗೂ ಒಬ್ರು ಕೂಡ ಮೆಸೇಜ್ ಮಾಡಿಲ್ಲ ಸರ್. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರೋ ಹುಡುಗರ್ನ ಯಾರು ನಾನು ಪರಿಚಯ ಮಾಡ್ಕೊಳಲ್ಲ ಸರ್ ನಾನು.
ಹ್ಮ್. ಹ್ಮ್.
ಆಮೇಲೆ ಇದು ಅವಳು ಮೆಸೇಜ್ ಒಂದ್ಸರಿ ಆಯ್ ಅಂತ ಮೆಸೇಜ್ ಮಾಡೋಳೆ, ತಿರ್ಗಾ ಅವಳೇ ವಾಪಸ್ ವಾಪಸ್ ಮೆಸೇಜ್ ಮಾಡೋಳು ಇವನ್ಗೆ.
ಹ್ಮ್.
ಅವನು ಇವನು ಯಾರು ಯಾರು ಅಂತ ಕೇಳಿ ಮೆಸೇಜ್ ಮಾಡೋಣ. ನಾನ್ ನಾನು ನೀವು ನಿಮ್ ಫೇಸ್ಬುಕ್ ಅಲ್ಲಿ ನೀವು ಫೋಟೋ ಹಾಕಿ ತುಂಬಾ ಚೆನ್ನಾಗಿದ್ದೀರಾ ಹಂಗೆ ಹಿಂಗೆ. ಅವಳು ಡಾಕ್ಟರ್ ಓದ್ತಾವಳಂತೆ, ಅದೇನ್ ಡಾಕ್ಟರ್ ಮಾಡ್ತಾಳೋ ನನ್ಗಂತೂ ಗೊತ್ತಿಲ್ಲ.
ಹ್ಮ್. ಓಕೆ.
ಆಮೇಲೆ ತುಂಬಾ ಇಷ್ಟ ಆಗಿದ್ದೀರಾ ನೀವು ಹಂಗೆ ಹಿಂಗೆ ಅದು ಇದು ಅಂತ ಇವನು ನಾನ್ ಇರೋ ವಿಷಯ ಇವ್ನು ಹೇಳೇ ಇಲ್ಲ ಅವಳಿಗೆ, ಆ ಹುಡ್ಗಿಗೆ.
ಹ್ಮ್. ಹ್ಮ್.
ನಾನ್ ಆಮೇಲೆ ನಾನ್ ದೇವಸ್ಥಾನಕ್ಕೆ ಹೋದಾಗ ಅವ ಫೋನ್ ಅಲ್ಲಿ ತೊಗೊಂಡೋಗ್ ಮಾತಾಡೋದು, ಇಲ್ಲಿ ತೊಗೊಂಡೋಗ್ ಮಾತಾಡೋದು, ಅಲ್ಲಿ ತೊಗೊಂಡೋಗ್ ಮಾತಾಡೋದು, ಇಲ್ಲೋಗ್ ತೊಗೊಂಡೋಗ್ ಮಾತಾಡೋದು ಎಲ್ಲ ನಾನು ಅಬ್ಸರ್ವೇಷನ್ ಮಾಡ್ತಿದ್ದೆ.
ಹ್ಮ್.
ಏನ್ ಹಿಂಗೆಲ್ಲಾ ಮಾಡ್ತಾನಲ್ಲ ಅಂದಿವ್ಸ. ಅವತ್ ನೈಟು ನಮ್ ದೊಡ್ಡಮ್ಮ ಬಂದಿದ್ರು. ಅವತ್ ನೈಟ್ ನಮ್ ಮನೆಗೆ ಬಂದಿದೆ ಅಲ್ಲಿ ಮಲ್ಕೊಳಕ್ಕೆ ಅಂತ ಹೇಳ್ಬಿಟ್ಟು.
ಹ್ಮ್.
ಅವಾಗ ಸಿಗಾಕೊಬಿಟ್ಟ ಫೋನಲ್ಲಿ.
ಹ್ಮ್.
ಆ ಅಂದ್ರೆ ಫೋನ್ ಹುಡ್ಗಿ ನೈಟ್ ಎಲ್ಲ ಫೋನ್ ಮಾಡ್ತಾ ಇದ್ಲು.
ಹ್ಮ್.
ಅವಾಗ ಸಿಗಾಕೊಬಿಟ್ಟ ಹುಡುಗ ನನ್ಗೆ ಫೋನಲ್ಲಿ ಯಾರ್ಯಾರು ಮಾತಾಡ್ ಮಾತಾಡು ಅಂತಂದ್ರೆ ಮಾತಾಡ್ಲಿಲ್ಲ. ನನ್ಗೆ ಅವ್ಳ ಫೋನ್ ನಂಬರ್ ಕೊಡು, ಯಾರ ಹುಡ್ಗಿ ನಾನೇ ಕೇಳ್ತೀನಿ ಅಂದ್ರೆ ನಂಬರ್ ಕೇಳಕ್ಕೆ ಎಂತ ಮಾತಂದಾನೆ ಗೊತ್ತಾ ಸರ್ ನನ್ಗೆ.
ಹ್ಮ್.
ಇ- ಇನ್ನೂ ಅಷ್ಟು ಮನ್ಸನ್ನು ಇನ್ನೂ ಅಷ್ಟು ನೋವಾಗ್ತೈತೆ. ಆ ಅವಳು ನಂಬರ್ ಕೊಡಪ್ಪ ನಾನೇ ಮಾತಾಡ್ತೀನಿ, ಯಾಕೆ ಫೋನ್ ಮಾಡ್ತೀಯ ಅಂತ ಕೇಳ್ತೀನಿ, ಏನು ಎತ್ತ ನನ್ಗೊಳ್ಗು ಏನು ಸಂಬಂಧ ಇಲ್ಲ, ಫ್ರೆಂಡ್ಲಿ ತರ ಮಾತಾಡ್ತಾಳೆ ಕಣೆ ಚಿನ್ನಿ, ಸುಮ್ನೆ ಅಷ್ಟೇನೆ, ಅಷ್ಟ್ ಬಿಟ್ರೆ ಬೇರೆ ಏನು ಸಂಬಂಧ ಇಲ್ಲ ಅಂತ ಅಂದ.
ಹ್ಮ್.
ಕೊಡು ಕೊಡು ಅಂದ್ರು ಕೊಡ್ಲಿಲ್ಲ.
ಹ್ಮ್.
ಆಮೇಲೆ ನಾನ್ ಏನ್ ಮಾಡ್ದೆ, ಅವಳ ಫೋನ್ ಅವ್ನ್ ಇವ್ನ್ ಮಲಕೊಂಡಿದ್ನಲ್ಲ ನಂಬರ್, ಅವಳ ಫೋನ್ ಫೋನಿಂದ ನಂಬರ್ ತಗೊಂಡೆ ನಾನು.
ಹ್ಮ್.
ತಗೊಂಡ್ಬಿಟ್ಟು ಅವಳಿಗೆ ಕಾಲ್ ಮಾಡಂತೆ. ಅಷ್ಟೊತ್ತಿಗೆ ಅವಳಿಗೆ ಫೋನ್ ಸ್ವಿಚ್ ಆಫ್ ಆಗಿತ್ತು.
ಹ್ಮ್.
ಬಿಡು ಬೆಳಗ್ಗೆ ಮಾಡ ಅನ್ಸುತ್ತೆ. ಅವಳ ನಂಬರ್ ತಗೊಂಡಿದ್ದೀನಿ ಅಂತ ಗೊತ್ತಾದ ತಕ್ಷಣ ಸ ಎಂತ ಕೆಟ್ಟ ಮಾತಂದ ಗೊತ್ತಾ ಸರ್?
ಹ್ಮ್.
ಆ ಏ ಸೂಳೆ, ಏ ಡಗರ್ ಅಂತ ಕೇಳ್ತಾನೆ ಸರ್. ಈ ಮಾತ್ ಹೆಂಗ್ ಈ ಮಾತ್ ಕೇಳೋನೆ ಸರ್ ನನ್ಗೆ.
ಓ. ಅಸಹ್ಯ. ಹಾ ಹಾ ಹಾ.
ಸರ್ ನಾನು ಅಲ್ಲೇನೆ ನಮ್ ಹೊರಗಡೆ ಅವತ್ ನಮ್ಮ ಅತ್ತ ನಮ್ ದೊಡ್ಡಮ್ಮ ಇಲ್ಲಿ ಅವತ್ ನಾನು ಏನೇನೋ ಮಾಡ್ಕೊಂಡ್ ಸುತ್ತೋಗ್ಬಿಡ್ತಿದ್ದೆ ಅವತ್ತೇನೆ ನೈಟೇನೆ.
ಹ್ಮ್.
ಬಟ್ ನಮ್ಮ ಅಮ್ಮ ಆಚೆಗೆ ಇದ್ರು, ಅದಕ್ಕೆ ಸುಮ್ನೆ ಆಗೋಗ್ಬಿಟ್ಟಿದೀನಿ. ಆಮೇಲೆ ಆ ಮಾತ್ ಕೇಳ್ದ, ಆ ಮಾತ್ ಕೇಳಿದ್ಕೆ ಏನ್ ಮಾತ್ ಕೇಳ್ತಿದ್ಯಾ ನೀನು, ಅವಳ ನಂಬರ್ ಕೇಳಿದ್ಕೆ ನೀನ್ ಬರೀ ಮೂರ್ ದಿವಸ ಪರಿಚಯ ಆದವಳ ನಂಬರ್ ಕೇಳಿದ್ಕೆ ನೀನ್ ಈ ಮಾತ್ ಕೇಳ್ತಿದ್ಯಾ ನಾನು ಅಂತ. ಆಮೇಲೆ ಕೈ ಹಿಡ್ಕೊಳ್ಳೋದು, ಕಾಲ್ ಹಿಡ್ಕೊಳ್ಳೋದು, ತಪ್ಪಾಯ್ತು ಚಿನ್ನಿ, ಹಂಗಲ್ಲ ಚಿನ್ನಿ, ನೀವು ಯಾರ ಹುಡ್ಗುರ್ಗ್ ಬೈಯಕ್ ಗೊತ್ತ ಬೈದ್ಬಿಟ್ಟೆ ಚಿನ್ನಿ, ಅದು ಕಣೆ ಚಿನ್ನಿ, ಇದು ಕಣೆ ಚಿನ್ನಿ, ಹಂಗೆ ಕಣೆ ಹಿಂಗೆ ಕಣೆ ಅಂತ ಏನೇನೋ ಹೇಳ್ಬಿಟ್ಟ.
ಹ್ಮ್.
ಹ್ಮ್ ಹಂಗೆ ಹಿಂಗೆ ಅದು ಇದು ತಪ್ಪಾಯ್ತು ಅದು ಇದು. ಇನ್ನೊಂದ್ಸಲಿ ಹುಡ್ಗಿ ಕಾಲ್ ಮಾಡ. ಆಮೇಲೆ ನಂಬರ್ ತಗೊಂಡು ಹುಡ್ಗಿ ಕಾಲ್ ಮಾಡ್ದೆ, ನಾನು ಎದುರುಗಡೆನೆ ಮಾತಾಡ್ದ.
ಹ್ಮ್.
ಇಲ್ಲ ನಾನು ಅವ್ನ್ಗೆ ಆತರ ಸಂಬಂಧ ನಮ್ಮಿಬ್ರ ಮಧ್ಯೆ ಫ್ರೆಂಡ್ಲಿ ತರ ಅಷ್ಟೇ, ನನ್ಗೆ ಅವ್ನ್ ಲವರ್ ಇರೋ ವಿಷಯ ಹೇಳಲೇ ಇಲ್ಲ ಅಂತ ಆ ಹುಡ್ಗಿ ಅಂತು.
ಹ್ಮ್.
ಆಮೇಲೆ ಇವ್ನು ಹೋದ್ಮೇಲೆ ನಾ ಹುಡ್ಗಿಗ್ ಮತ್ತೆ ಪರ್ಸನಲ್ ಆಗಿ ಕಾಲ್ ಮಾಡಿದ್ಕೆ ಆ ಹುಡ್ಗಿ ಹೇಳ್ತು, ಇಲ್ಲ ನಾನೇ ಫೋನ್ ಮಾಡಿದ್ದು, ನಾನೇ ಮೆಸೇಜ್ ಮಾಡಿದ್ದು, ಬಟ್ ಲವರ್ ಇರೋ ಹುಡ್ಗಿ ವಿಷಯ ಹೇಳಿಲ್ಲ, ಬಟ್ ಫ್ರೆಂಡ್ಲಿ ಆಗಿ ನನ್ನ ಹತ್ರ ಮಾತಾಡ್ತಿದ್ದೆ, ಬಟ್ ಯಾವ ಆತರ ಆ ರೀತಿ ಎಲ್ಲ ಏನು ಮಾತಾಡ್ಲಿಲ್ಲ, ಫ್ರೆಂಡ್ಲಿ ಆಗಿ ಮಾತಾಡ್ತಿದ್ದೆ ಅಷ್ಟ್ ಬಿಟ್ರೆ ಬೇರೆ ಏನಿಲ್ಲ ಅಂತ ಹುಡ್ಗಿ ಅಂತು.
ಹ್ಮ್. ಹ್ಮ್. ನೀವ್ ಹೇಳ್ಬೇಕಿತ್ತಲ್ಲ.
ಹ್ಮ್ ಅದಕ್ಕೆ ನಾನು.
ಅಷ್ಟು.
ಅವಾಗ ಅವಾಗ ಹೇಳ್ಬೇಕಿತ್ತಲ್ವಾ ಈ ತರ ಎಲ್ಲ ಅಂತ ಹುಡ್ಗಿಗೆ ಹೇಳ್ಬೇಕಿತ್ತು ನೀವು.
ಹೇಳ್ದೆ ಹುಡ್ಗಿಗೆಲ್ಲ ಹೇಳ್ದೆ, ನನ್ ಜೊತೆಗೆ ಇದೆಲ್ಲ ಫಿಸಿಕಲ್ ಅಲ್ಲೆಲ್ಲ ಈ ತರ ಮೂವ್ ಆಗೈತಪ್ಪ, ಇದೆಲ್ಲ ಆಯ್ತಂದ್ರೆ ಅವ್ಳಿಗೆ ನನ್ನೇ ಬೈತು, ಕಂಪ್ಲೇಂಟ್ ಕೊಡಿ ನೀವು ಬಿಡ್ಬೇಡಿ ಅವ್ನ್ಗೆ, ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಅವ್ರಿಗೆ ಬೈತು.
ಹ್ಮ್. ಹ್ಮ್. ಹ್ಮ್.
ಹ್ಮ್. ಅವಳೇನೋ ಡಾಕ್ಟರ್ ಅಂತ ಏನೋ ರಿಚ್ ಫ್ಯಾಮಿಲಿ. ಆಮೇಲೆ ಇವ್ನ್ ಕೇಳಿದ್ಕೆ, ಏ ಸುಮ್ ನೋಡು ಅಂತರೆಲ್ಲ ನಮ್ಗೆ ಸೆಟ್ ಆಗಲ್ಲ, ಅವಳು ಅಂತೋಳು ಇಂತೋಳು ಹಂಗೆ ಹಿಂಗೆ.
ಹ್ಮ್.
ನನ್ನ ಹತ್ರ ಮೆಸೇಜ್ ಮಾಡಿದೆ, ಅವಳೇ ಮೆಸೇಜ್ ಮಾಡಿದ್ದು, ಬೇಕಾದ್ರೆ ಕೇಳು ಇದ್ರಾಗ. ಅವಳೇ ಒಪ್ಕೊಂಡ್ಲು, ಅವನೇನ್ ಮೆಸೇಜ್ ಮಾಡಿಲ್ಲ, ನಾನೇ ಮೇಲ್ ಬಿದ್ದು ಮಾಡಿದ್ದು ಅಂತಾನು ಒಪ್ಕೊಂಡ್ಲು ಅವಳು.
ಓಕೆ.
ಹ್ಮ್. ಆ ಅವಳು ಮೂರ್ ದಿವಸ ಪರಿಚಯ ಹುಡ್ಗಿಗೆ ಸರ್, ನಾನು ಏನ್ ಕೇಳ್ಬಾರ್ದು ಕೇಳಿದೆ ಸರ್, ಒಂದ್ ನಂಬರ್ ಕೊಡ್ಬೋದಾಗಿತ್ತಲ್ಲ ಸರ್.
ಹ್ಮ್. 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 ಖಂಡಿತ.
ಅವಳಿಗೋಸ್ಕರ ನಾನು ಆ ಮಾತಂದವನೇ ಸರ್. ನಾನು ಆದ್ರೆ ನಾನು ಅವ್ರ ಜೊತೆ ಮಾತಾಡ್ಬೇಕಾ ಸರ್? ಇನ್ ಇಲ್ಲಿ ಏನೈತೆ ಅಂತ ಉಳ್ಕೊಂಡೈತೆ ಅಂತ ಸರ್. ಬೇಕಾದ್ರೆ ಸೂಸೈಡ್ ಮಾಡಕ್ ಸರ್, ಒಂದೇ ಸಲ ಸತ್ತೋಗ್ಬಿಡೋಣ ಸರ್. ನೋಡಿ ಕಷ್ಟ ಇರ್ಬೋದು ಇವತ್ ನನಗೆ ಸರ್, ಬೇಕಾದ್ರೆ ಎಲ್ಲಾದ್ರೂ ಕೂಲಿನೋ ನಾಲಿನೋ ಮಾಡ್ಕೊಂಡ್ ಬದುಕತೀನಿ ಸರ್.
ಹ್ಮ್.
ನಾಳೆ ಮದ್ವೆ ಆದ್ಮೇಲೆ ಏನಾದ್ರೂ ಇಂಥವೆಲ್ಲ ಕಿತಾಪತಿ ತೆಗ್ರೆ ನಾವ್ ಏನ್ ಮಾಡ್ಬೇಕು ಸರ್?
ಖಂಡಿತ. ಯಾಕಂದ್ರೆ ಆ ಕಿತಾಪತಿ ಗಿತಾಪತಿ ಅನ್ನೋದೆಲ್ಲ ಏನು ಬೇಡ.
ಹ್ಮ್.
ನೀವು ಮದುವೆ ಮಾಡ್ಕೊಂತೀನಿ ನನ್ ಬೇಕು ಅವನು ಅಂತಂದ್ರೆ ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮ್ಯಾರೇಜ್ ಆಗಿ. ಏಕೆಂದ್ರೆ ಆವಾಗ ಅವನು ಏನ್ ಕಿತ್ಕೊಳಕ್ಕೂ ಆಗಲ್ಲ ನಿಮ್ಮನ್ನ, ಏನ್ ಮಾಡಕೊಳಕ್ಕೂ ಆಗಲ್ಲ.
ಆಗ್ಬೋದಷ್ಟೇ. ಹ್ಮ್. ಹೌದು ಹೌದು. ಹೌದು ಹೌದೌದು.
ಬಟ್ ನೀವೇನಾದ್ರೂ ಈಗ ಯಾಮಾರಿ ಏನಾದ್ರು ಅವನ್ನ ಬಿಟ್ಟಿದ್ದೀರಾ ಅಂತಂದ್ರೆ ನಿಮ್ಮಷ್ಟು ದಡ್ರು ನಿಮ್ಮಷ್ಟು ಮೂರ್ಖರು ಇನ್ನೊಬ್ರು ಇರಲ್ಲ.
ಹ್ಮ್.
ಯಾಕಂದ್ರೆ ಇವಾಗ ನಿಮ್ಮನ್ನ ಈ ತರ ಮಾಡಿ ಮತ್ತೆ ಬೇರೆ ಹುಡುಗಿಗೆ ಲೈಫ್ ನ ಹಾಳು ಮಾಡಕ್ ಆಗುತ್ತಲ್ವಾ ಅದು.
ಹ್ಮ್. ಹೌದೌದು.
ಯಾಕಂದ್ರೆ ಅವ್ನ್ ಮಲಗೋ ನಿಮ್ಮ ಹತ್ರ ಮಲಗುವಾಗ ಪ್ರತಿದಿನ ನಿಮ್ಮ ಹತ್ರ ಸುಖ ತಗೊಳುವಾಗ ಸೂಳೆ ಗೀಳೆ ಅದು ನೆನಪಾಗಿಲ್ವಾ ಅಂತ ಅವನ್ಗೆ.
ಹೌದು. ಹಾ. ಹಾ. ಆಹಾ, ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಸೊ ಅದಕ್ಕೇನೆ ಅಂತವ್ರಿಗೆ ನೀವು ಪಾಠ ಆಗ್ಬೇಕಷ್ಟೇ.
ಸರ್ ನೀವು ನಂಬ್ತಿರೋ ಬಿಡ್ತೀರೋ ಸರ್, ನಮ್ಮ ಹಸ್ಬೆಂಡ್ ನನ್ ಸತ್ತೋದ್ಮೇಲೆ ನನ್ ಒಬ್ಬ ಕಣ್ ಒಂದ್ ಹುಡ್ಗುನ ಕಣ್ಣೆತ್ತು ಕೂಡ ನೋಡಿಲ್ಲ ಸರ್. ನಾನು ಅಷ್ಟು ಕರೆಕ್ಟ್ ಆಗಿರೋ ಹುಡ್ಗಿ ಸರ್ ನಾನು.
ಹ್ಮ್.
ಹ್ಮ್, ಅಷ್ಟು ಕರೆಕ್ಟ್ ಆಗಿರೋ ಹುಡ್ಗಿ ಸರ್ ನಾನು.
ಇಲ್ಲಿ ನಿಯತಕ್ಕೆ ಕಾಲ ಇಲ್ಲ. ಹುಡುಗರು ಪ್ರಾಂಪ್ಟ್ ಆಗಿದ್ರು ಕೆಲವೊಬ್ರು ಪ್ರತಿದಿನ ಸುಳ್ಳು ಮಾತೀಯ, ಸುಳ್ಳು ಹೇಳ್ತೀಯ, ಸುಳ್ಳು ಹೇಳ್ತೀಯ ಅಂತಾರೆ.
ಸರ್ ಇವಾಗ ಹದಿನೈದು ಹದಿನಾರು ವರ್ಷದ್ದು. ಹ್ಮ್. ಹ್ಮ್.
ಬಟ್ ಅದು ಅರ್ಥ ಆಗಲ್ಲ ಅವ್ರಿಗೆ, ಏನ್ ಮಾಡ್ತೀರಾ.
ಸರ್ ಇವಾಗ ಮೊನ್ನೆ ಒಂದ್ ಇನ್ಸಿಡೆಂಟ್ ಆಯ್ತು ನಮ್ ಫ್ರೆಂಡ್ ಮನೇಲಿ, ಹದ್ನಾರು ವರ್ಷ ಹುಡ್ಗಿ ಸರ್.
ಅವ್ರು ಪ್ಯೂರ್ ಆಗಿದ್ರು ಬರೀ ಸುಳ್ಳು ಸುಳ್ಳು ಅಂತಾರೆ ಕೆಲವೊಬ್ರು.
ಅದ್ ಸುಳ್ಳು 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 ಅಂತಾರೆ, ಸುಳ್ಳು ಸುಳ್ಳು ಅಂತಾರೆ. ಅಷ್ಟು ಕರೆಕ್ಟ್ ಆಗಿದ್ದು ಸರ್. ನಾವ್ ಹಿಂಗ್ ಹಿಂಗ್ ಮಾಡ್ರೆ ಎಷ್ಟು ನೋವಾಗುತ್ತೆ ಹೇಳಿ ನೀವೇನೆ.
ಹೌದು.
ನಮ್ಗೆ ಇವಾಗ ಏನೋ ಶಕ್ತಿ ಇದೆ, ನಾನು ಕೆಲ್ಸ ಮಾಡಿ ಬದುಕ್ತೀನಿ ಸರ್, ಹೆಂಗೋ ಬದುಕ್ತೀನಿ ಬಿಡಿ ಸರ್. ನಮ್ಗಂತ ಅನಾಥಾಶ್ರಮಗಳವೆ, ನನ್ ಮಗಂಗ್ ಏನೋ ಒಂದ್ ಜೀವನ ಏನೋ ಒಂದ್ ದಾರಿ ಮಾಡ್ಬಿಟ್ಟು ಸರ್, ಯಾವ್ದಾನ ಅನಾಥಾಶ್ರಮಕ್ಕೆ ಹೋಗಿ ಸೇರ್ಕೋತೀನಿ ಸರ್. ಇಂಥವ್ರನ್ನ ಹತ್ರ ಸರ್ ಇವ್ರು ಇವತ್ತು ಈ ತರ ಅಂದವ್ರೆ ಸರ್. ಒಬ್ಳ ಮೂರ್ ದಿನ ಪರಿಚಯ ಆದವಳನ್ನ ನಾನು ಅವಳ ಜೊತೆ ಎಲ್ಲಾ ಹಂಚ್ಕೊಂಡು ಹಂಚು ಹಂಚ್ಕೊಂಡಿದ್ದೆ. ಆದ್ರೆ ಅವಳಿಗೋಸ್ಕರ ಒಂದ್ ಫೋನ್ ನಂಬರ್ಸ್ಗೂ ಆ ಮಾತ್ ಅಂದೆ ಸರ್. ಆ ಮಾತ್ ಅಂದ್ಮೇಲೆ ನಾನು ಹಂಗೂನು ಮಾತಾಡೋದೇ ಬಿಟ್ಬಿಟ್ಟಿದೆ ಸರ್ ಒಂದ್ ಎರಡು ಒಂದ್ ಮೂರ್ ನಾಲ್ಕ್ ದಿವಸ.
ಹ್ಮ್.
ಆಮೇಲೆ ಅವನೇ ಸತ್ತೋಗ್ತೀನಿ, ಮನೆ ಹತ್ರ ಬಂದ್ ಗಲಾಟೆ ಮಾಡ್ತೀನಿ ಹಂಗೆ ಹಿಂಗೆ ಅಂದಿದ್ಕೆ ನಾನ್ ಮಾತಾಡಿದ್ದು ಸರ್, ಇಲ್ಲಾಂದ್ರೆ ನಾನ್ ಮಾತಾಡ್ತಿರ್ಲಿಲ್ಲ.
ನೋಡಿ, ಅವನೇನಾದ್ರು ಇವಾಗ ನಿಮ್ ಲೈಫ್ ಹೆಂಗಿದ್ರು ಇವಾಗ ಹಾಳಾಗಿದೆ.
ಹ್ಮ್.
ಸೊ ಹಾಳ್ ಮಾಡಿದಾನೆ.
ಹ್ಮ್.
ಅದನ್ನ ನೀವು ಸರಿ ಪಡಿಸ್ಕೋಬೇಕು ಅಂತಂದ್ರೆ ಒಂದು ಮದ್ವೆ ಆಗಿ ರಿಜಿಸ್ಟರ್ ಆಫೀಸ್ ಆಗಿ ರಿಜಿಸ್ಟರ್ ಮ್ಯಾರೇಜ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜ್ ಆಗಿ.
ಹ್ಮ್. ಹ್ಮ್.
ಇಲ್ಲ ಹಂಗೂ ಆಗಲ್ಲ, ಮದ್ವೆ ಆದ್ಮೇಲೆ ಏನೋ ಟಾರ್ಚರ್ ಕೊಡ್ತಾವನ ಅಂತಂದ್ರೆ ಸೀದಾ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಏನೂ ಇಲ್ಲ.
ಹ್ಮ್. ಹ್ಮ್.
ಕಾನೂನಿದೆ, ಸ್ಟೇಷನ್ ಇದೆ, ಕಾನೂನ್ ಪ್ರಕಾರವಾಗಿ ಅವ್ನ್ ಜೈಲಿಗೆ ತಟ್ಟಿ ಅಷ್ಟೇನೆ.
ಹ್ಮ್.
ಇದು ಬಿಟ್ರೆ ಏನೂ ಆಪ್ಷನ್ ಇಲ್ಲ. ಯಾಕಂದ್ರೆ ಅಂತವ್ರ ಶಿಕ್ಷೆ.
ಹಾ, ನನ್ ಮಗು ಆಗಲ್ವಲ್ಲ ಸರ್, ಆಗಲ್ವಲ್ಲ ಮದ್ವೆ. ಮಕ್ಳು ಬೇಕಂತೆ, ಅವ್ನು ವಂಶ ಉದ್ಧಾರ ಮಾಡ್ಬೇಕಂತೆ.
ಮಕ್ಳು ಉದ್ಧಾರ ಮಾಡ್ಬೇಕು ಅಂತಂದ್ರೆ ಅವ್ರ ಮೇಲೆ ನಿಂತ್ ಇವಾಗ ಇಬ್ರು ಕರೆಕ್ಟ್ ಆಗಿದ್ರೇನೆ ತಾನೆ ಮಕ್ಳು. ಒಬ್ರು ಹೆಲ್ತ್ ಚೆನ್ನಾಗಿಲ್ಲ ಅಂತಂದ್ರೆ ಇದೇನು ಮಾಡಕ್ಕಾಗಲ್ಲ.
ಹ್ಮ್. ಹ್ಮ್. ಇಲ್ಲ, ಮಕ್ಳು ಬೇಕಂತೆ, ಅವ್ರ ಫ್ಯಾಮಿಲಿ ಬೇಕಂತೆ.
ಅದು ಪ್ರೀತಿ ಅನ್ಸ್ಕೊಳೋದಿಲ್ಲ, ಅದು ಪ್ರೀತಿ ಅನ್ಸ್
ಹ್ಮ್, ಮಕ್ಳುಗಳು ಬೇಕು, ನನ್ಗೆ ಮಕ್ಳು ಕಂಡ್ರೆ ಇಷ್ಟ, ನನ್ಗೆ ಮಕ್ಳು ಬೇಕು. ಇನ್ ಮಗು ಆಗಲ್ಲ ಅಂದ್ರೆ ನಾನ್ ಮದ್ವೆ ಆಗಿ ಏನ್ ಮಾಡ್ಲಿ?
ಇರೋ ಮಗುನ ನೋಡ್ಕೊಳಕ್ಕೆ ನನ್ ಮಗು ತರಾನೇ.
ಈಗ ಅದೇ ಸರ್, ನನ್ ನನಗೇನೋ ಮಗು ಆಗಲ್ಲ ಸರ್, ಮದ್ವೆ ಆಯ್ತಾನಲ್ಲ ಅವನಿಗೆ ಮದ್ ಈಗೆಲ್ಲ ಹುಡುಗಿರ್ಗೆಲ್ಲ ಇದೇ ಪ್ರಾಬ್ಲಮ್ ಆಗ್ಬಿಟ್ಟೈತಿ ಸರ್. ಮದ್ ಮಕ್ಳು ಇವಾಗೇನೋ ಗರ್ಭಕೋಶದ ಏನೋ ಪ್ರಾಬ್ಲಮ್, ಸುಮಾರು ಸ್ಕ್ಯಾನಿಂಗ್ ನಾನು ಹೋಗಿದೆ ಸರ್, ಸುಮಾರು ಎಷ್ಟು ಮಕ್ಳು ಅದೇನ್ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಮಗು ಆಗ್ತಾ ಇಲ್ಲ.
ಹ್ಮ್.
ಈಗ ಅವು ಮದ್ವೆ ಆಗಿರೋ ಹುಡ್ಗಿಗ್ ಮಗು ಆಗ್ಲಿಲ್ಲ ಅಂದ್ರೆ ಬಿಟ್ಬಿಡ್ತಾನ ಸರ್ ಇವನು?
ಅದು ಥಿಂಕ್ ಮಾಡಲ್ಲ ಅವರು.
ನನ್ನ ಮಾತ್ರ ಇವಾಗ ಬಿಟ್ಬಿಡ್ತಾನೆ, ಆದ್ರೆ ಆ ಹುಡ್ಗಿಗೆ ಸರ್ ನಾನು ಒಂದ್ ವಿಷಯ ಹೇಳೋದು ಸರ್, ಒಂದೇ ಒಂದ್ ವಿಷಯ ಹೇಳ್ತೀನಿ ಕೇಳ್ಕೊಂಡ್ರಿ.
ಬಿಡಲ್ಲ. ಹ್ಮ್.
ಇಲ್ಲಿ ಈಗ ಅವನ್ ತಾನೇ ಅವಳ ಮದ್ವೆ ಆಗಿ ಸಂಸಾರ ಮಾಡಿ ಎಷ್ಟು ವರ್ಷ ಸಂಸಾರ ಮಾಡ್ತಾನೆ ಸರ್? ಎಲ್ಲ ಒಂದಲ್ಲ ಒಂದಿನ ಇಲ್ಲಿ ಸಾಯ್ಲೇಬೇಕು, ಯಾರು ಶಾಶ್ವತವಾಗಿ ಇರಲ್ಲ ಇಲ್ಲಿ.
ಹೌದು.
ಹತ್ತು ವರ್ಷ ಸಂಸಾರ ಮಾಡ್ರು, ಮೂರ್ ವರ್ಷ ಸಂಸಾರ ಮಾಡ್ರು ಸಾಯ್ಲೇಬೇಕು ಸರ್ ಅವರು.
ಎಮೋಷನಲ್ ಆಗ್ಬೇಡಿ ತುಂಬಾ. ಅಂದ್ರೆ ನಿಮ್ಮನ್ನ ಅವ್ನ್ ಬಳಸ್ಕೊಂಡಿರೋದು ನಿಜ, ನೀವು ಮೋಸ ಹೋಗಿರೋದು ನಿಜ. ಅವ್ನ್ ಏನಾದ್ರು ಇಲ್ಲ ನಾನ್ ನಿನ್ ಬೇಡ, ನನ್ ವಂಶ ಬೇಕು ಅಂತಂದ್ರೆ ಇರೋ ಮಗುನ ನನ್ ಮಗು ತರ ನೋಡ್ಕೊಳಕ್ ಹೇಳಿ ಅವನ್ಗೆ.
ಅವೆಲ್ಲ ಆಗಲ್ಲ ಬಿಡಿ, ಅವೆಲ್ಲ ಆಗಲ್ಲ ಬಿಡಿ ಸರ್.
ಹ್ಮ್. ಹ್ಮ್. ಅಂತ ರಿಲೇಶನ್ಶಿಪ್ ಇದ್ರು ಒಂದೇ, ಸತ್ರು ಒಂದೇ.
ಇಲ್ದಿದ್ರು ಒಂದೇನೆ.
ಹೌದು. ನೀವು ಬದುಕಷ್ಟೇ ಬಿಡಿ.
ಈಗೇನು ಸರ್ ನಾನ್ ಹೇಳೋದು, ಈಗ ವಂಶ ಬೇಕು ಅಂತಾನೆ ಸರ್ ನಿಮ್ಗೂ ಗೊತ್ತು, ರೋಡಲ್ಲಿ ಹೋಗಿ ಆಕ್ಸಿಡೆಂಟ್ ಆಗ್ಬಿಟ್ರೆ ಇವ್ನ ವಂಶ ಬೆಳಿತೈತೆ ಸರ್ ಇವ್ನ್ದು?
ಹ್ಮ್. ಹ್ಮ್.
ಈ ಸತ್ತೋದ್ರೆ ಅವ್ರ ವಂಶ ಬೆಳಿತೈತಾ?
ಹ್ಮ್.
ಅಷ್ಟೊಂದ್ ಆಸೆ ಇಟ್ಕೊಂಡಾರ ಮನುಷ್ಯ ಸರ್, ಒಂದ್ ನೀರಿನ ಮೇಲೆ ಗುಳೆ ಇದ್ದಂಗೆ ಇವತ್ತಿದ್ದರ್ ಬೆಳಗಿಗಿಲ್ಲ ಸರ್.
ಖಂಡಿತ.
ನಾವ್ ಯಾರೇ ಆಗ್ಲಿ ನಮ್ಗೆ ಒಂದ್ ಒಂದ್ ನಾಯಿ ಪ್ರೀತಿ ಕೊಡ್ತೈತೆ ಅಂದ್ರೆ ಆ ಪ್ರೀತಿ ನಾವ್ ಒಪ್ಕೊಬೇಕು ಸರ್. ಅವ್ರು ಯಾರೇ ಆಗಿರ್, ಅವ್ರು ಎಂತ ಜಾಗದಲ್ಲಿ ಇರ್ಲಿ, ಕೆಟ್ಟವ್ರಾಗಿರ್ಲಿ, ಅವ್ರು ಎಂತಾರೇ ಆಗಿರ್ಲಿ ಸರ್, ಆ ಪ್ರೀತಿ ಪವಿತ್ರವಾದುದನ್ನ ನಾವ್ ಒಪ್ಕೊಬೇಕು.
ಹ್ಮ್.
ನಾನ್ ಅನಿಸಿಕೆ ಪ್ರಕಾರ ಅವ್ರು ಹೆಂಗೆ ಇರ್ಲಿ, ಅವ್ರ ಕಸ ಎತ್ತುತ್ತಾ ಇರ್ಲಿ, ಬಾತ್ರೂಮ್ ತೊಳಿತಿರ್ಲಿ, ಅವ್ರ ಪ್ರೀತಿ ಪವಿತ್ರನ ಅದನ್ನ ನಾವ್ ಒಪ್ಕೊಬೇಕು.
ಹೌದು.
ಅದು ನಿಜವಾದ ಪ್ರೀತಿ ಸರ್.
ಹ್ಮ್.
ಅದು ಬಿಟ್ಬಿಟ್ಟು ಅವ್ರ ಹಂಗವ್ರೆ, ಅವ್ರ ಮೂಗ್ ಹಿಂಗೈತೆ, ಕಣ್ಣ್ ಹಂಗೈತೆ, ಅದ್ಯಾವ್ದು ಪ್ರೀತಿನೇ ಅಲ್ಲ ಸರ್ ಅದು.
ಅದು ಪ್ರೀತಿ ಅನ್ಸ್ಕೊಳಲ್ಲ, ಆ, ನನ್ ಭಾಷೆಯಲ್ಲಿ ಅಂದ್ರೆ ತೆವಲು ಅನ್ಸ್ಕೊಂತೀನಿ. ಏನ್ ಗೊತ್ತಾ, ದುಡ್ಡು ನೋಡಿ, ಅಂದನ್ ನೋಡಿ, ಅವ್ರ ಹತ್ರ ಆಸ್ತಿ ನೋಡಿ ಬರೋದು ಅದು ಪ್ರೀತಿ ಅಲ್ವೇ ಅಲ್ಲ.
ಹಾ. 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 ಆಸ್ತಿ ನೋಡಿ ಪ್ರೀತಿನೇ ಅಲ್ಲ
ಪ್ರೀತಿ ಅಲ್ಲ ಅದು.
ಸರ್. ಅವನು ಸಾಯ್ದೆ, ನಾನು ಸಾಯ್ದೆ ಸರ್. ಇಲ್ಲಿ ಯಾರು ಶಾಶ್ವತವಾಗಿ ಇಲ್ಲಿ ಬಂದಿರೋದೇ ನನ್ನ ಎರಡ್ ದಿವ್ಸಕ್ಕೆ ನಾವ್ ಜೀವನಕ್ಕೆ.
ಹೌದು.
ಈಗ ಅವನ್ ಅವ್ನ ಹೆಂಡತಿ ಕಟ್ಕೊಂಡ್ ಸಂಸಾರ ಮಾಡಿ ಮದ್ವೆ ಆಗಿ ಮಕ್ಳೆತ್ತಿ ಅವನ್ಗೇನ್ ಕಿರೀಟ ಕೊಡಲ್ಲ.
ಹ್ಮ್.
ಈಗ ನಾನೇನ್ ಅರ್ಧದಲ್ಲಿ ಹೋದ್ರೆ ನನ್ಗೇನ್ ಕಿರೀಟ ಕೊಡಲ್ಲ.
ಹ್ಮ್.
ಎಲ್ಲಾರು ಸಾಯ್ಲೇಬೇಕು.
ಖಂಡಿತ.
ಹ್ಮ್ ಈಗ ಅವ್ನ್ ಮದ್ವೆ ಆಗ್ಬಿಟ್ಟು ಮಕ್ಳು ಎತ್ಬಿಟ್ಟು ಅವ್ನ್ಗೇನ ಇದು ಸಿಗ್ತೈತೆ ಸರ್? ಏನು ಸಿಗಲ್ಲ ತಾನೆ
ಏನು ಸಿಗಲ್ಲ ತಾಯಿ, ಅವ್ರೇನ್ ಗೊತ್ತಾ?
ಸರ್. ನಿಮ್ ಕಂಡಂಗೆ ಯಾರನ್ನು ಬೇಡ ಸರ್, ನಿಮ್ಗೆ ಗೊತ್ತಿರೋ ಐಶ್ವರ್ಯ ಅಮಿತ್ ಅಮಿ ಐಶ್ವರ್ಯ ಅಭಿಷೇಕ್ ಅಲ್ಲಿಗೆ ಹೋಗೋಣ.
ಹ್ಮ್.
ಅವ್ ಅವ್ರ ಮದ್ವೆ ಆದ್ರು ಅವ್ನ್ ಇನ್ನೂ ಮದ್ವೆ ಆಗಿಲ್ಲ ಸರ್. ಅವ್ನ್ಗೇನ್ ಹುಡುಗಿರ್ ಸಿಗ್ತಿಲ್ವಾ ಸರ್?
ಹೌದು ಅಲ್ವಾ?
ಎಂತೆಂತ ಹುಡುಗಿರ್ ಸಿಗ್ಬೇಕು, ಐದೈದು ನಿಮಿಷಕ್ಕೆ ಒಂದೊಂದು ಹುಡುಗಿರ್ ಸಿಕ್ಕಾರಲ್ಲ ಸರ್ ಅವ್ನ್ಗೆ.
ಹ್ಮ್.
ಅವ್ನ ಯಾಕೆ ಅವ್ನ್ ಅವ್ನ್ ಏನ್ ಮಾಡೋಣ ನೆಕ್ಸ್ಟ್ ಬೇಕಾಗಿಲ್ಲ, ಬಟ್ ಒಂಟಿ ಆಗೋಣ ಅವ್ನ್ ಮದ್ವೆ ಆಗ್ದಂಗೆ.
ಹೌದು.
ಅದು ಸರ್ ಪ್ರೀತಿ ಅಂದ್ರೆ. ಇಂಥವ್ರಿಗೆ ಏನ್ ಹೇಳಿದ್ರು ವೇಸ್ಟ್ ಸರ್.
ಏನ್ ಹೇಳಿದ್ರು ಅಲ್ಲ, ಇಂಥವ್ರ ಬುದ್ಧಿ ಕಲ್ಸಂಗ್ ನೀವ್ ಮಾಡ್ಬೇಕಷ್ಟೇನೆ. ಯಾಕಂದ್ರೆ ನಮ್ಗೆ
ಕಲಿಸ್ಬೋದು ಸರ್, ನಾನ್ ಕಲಿಸ್ತೀನಿ ಬುದ್ಧಿ, ಆ ಟಾರ್ಚರ್ ಕೊಡ್ತೀನಿ, ಕಲಿಸ್ತೀನಿ ಬುದ್ಧಿ, ಕಲ್ಸಲ್ಲ ಅಂತ ಹೇಳ್ತಿಲ್ಲ.
ಹ್ಮ್. ಹ್ಮ್.
ನಾನು ಕೊಡ್ತಾ ಇದೀನಿ ಸರ್ ಟಾರ್ಚರ್, ನಿಮ್ಮ ಹತ್ರ ಏನು ಸುಳ್ಳು ಹೇಳೋದು, ಟಾರ್ಚರ್ ಕೊಡ್ತಾ ಇದೀನಿ, ಹಂಗಿಂಗ್ ಕೊಡ್ತಿಲ್ಲ ಟಾರ್ಚರು.
ಹ್ಮ್.
ನನ್ ಜೊತೆ ಮಲಗ್ಬೇಕಾದ್ರೆ ಚೆನ್ನಾಗಿತ್ತಾ, ಎದ್ದಾಳ್ಬೇಕಾದ್ರೆ ಚೆನ್ನಾಗಿತ್ತಾ, ಹಂಗಿತ್ತ ಹಿಂಗಿತ್ತ, ಓ ನಾನ್ ಬೇಜಾರಾಗೋಗ್ಬಿಟ್ನ ನಾನು ಇವಾಗ, ಓ ಇನ್ಯಾರನ್ನ ನೋಡ್ಕೋತಿದ್ಯಾ ಇವಾಗ, ಸರಿಯಾಗಿ ಸಿಕ್ಲಿಲ್ವಾ ನಿಂಗೆ ಅಂತ ಕೆಟ್ಟ ಕೆಟ್ಟ ಮಾತೆ ನಾನು ಬೈತಾ ಇದೀನಿ ಸರ್.
ಹ್ಮ್. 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 ಹ್ಮ್.
ನಾನು ಸುಮ್ನೆ ಬಿಡ್ತಾ ಇಲ್ಲ.
ಹ್ಮ್.
ಹ್ಮ್ ಏನಂತಾನೆ ಗೊತ್ತಾ, ಓ ನಿನ್ಗೆ ಕುಡ್ದಿದಲ್ಲ, ನಿನ್ ಜ್ಞಾನ ಇರ್ಲಿಲ್ವಾ ಮಾ ಇದ್ ಮಾಡ್ಬೇಕಾರೆ, ನಿಂದು ತಪ್ಪೈತೆ ಅಂತ ಕೇಳ್ತಾನೆ.
ಯಾಕಂದ್ರೆ ಹ್ಮ್. ಓಹೋ, ಕುಡ್ಸಿದ್ ಯಾರಂತೆ?
ಹಾ ಸರ್, ನನ್ಗೆ ಅದ್ರ ಬ ನನ್ಗೆ ನನ್ ನಿಜವಾಗೂ ಅದು ಎಣ್ಣೆ ನಿಜ ಸರ್, ನಾನ್ ಸೀರಿಯಸ್ಲಿ ಗಾಡ್ ಪ್ರಾಮಿಸ್ ಸರ್, ನನ್ ತಾಯಿ ಮೇಲೆ ಆಣೆ ಕೇಳ್ತೀನಿ, ನಾನು ಯಾವತ್ತೂ ಡ್ರಿಂಕ್ಸ್ ಮಾಡಿಲ್ಲ.
ಹ್ಮ್.
ಬಟ್ ಅದು ಬೇಯ್ನು ಅಂತಾನೂ ಸಂ ಕೂಡ ನಂಗೆ ಗೊತ್ತಿರ್ಲಿಲ್ಲ ಸರ್. ಅದು ಮಾಮೂಲಿ ಟಾ ಇದ್ರ ತರ ಏನೋ ಆಪಲ್ ತರ ಅದು ಕುಡಿದ್ರೆ ಏನೂ ಆಗಲ್ಲ ಕಣೆ ಅಂತ ಹೇಳ್ಬಿಟ್ಟು ಕುಡ್ಸಿದ್ರು ಸರ್. ನಂಗಂತೂ ಗೊತ್ತಿರಲಿಲ್ಲ ಸರ್ ಆ ತರ ಆಗುತ್ತೆ. ನನ್ಗೆ ಕುಡಿದ್ಮೇಲೆ ನಂಗೆ ಏನು ನನ್ಗೆ ಏನಾಯ್ತು ಅಂತ ನನ್ಗೆ ಗೊತ್ತಿಲ್ಲ ಸರ್. ನಾನು ರೀಸಸ್ ಕೂಡ ನಾನು ಎದ್ದಿ ಮಾಡಿಲ್ಲ, ಅವನೇ ಕರ್ಕೊಂಡೋಗಿ ರಿಸಸ್ ಮಾಡಿ ಕರ್ಕೊಂಬಂದ್ ಮಲಗಿಸ್ಕೊಂಡಿದ್ದಾನೆ.
ಹ್ಮ್. ಓಕೆ.
ಅಸ್ತ ಪರಿಸ್ಥಿತಿಲಿ ಇದ್ದೀನಿ ನಾನು.
ಹ್ಮ್.
ಹ್ಮ್ ತಪ್ಪು ಸರ್ ಅಲ್ವಾ, ಅವ್ನ್ ಮಾಡಿದ್ ಮೋಸ ತಾನೇ ಅದು. ಅವ್ನ್ ಅಂತ ಧೈರ್ಯ ಇರೋನಾಗಿರೋ ತಾಕತ್ತಿರೋ ಡೈರೆಕ್ಟ್ ಆಗಿ ಕೇಳಿ ಇದ್ ಮಾಡಿ ನಾನು ಒಪ್ಕೋತಿದ್ದೆ.
ಖಂಡಿತ. ಹ್ಮ್. ಎಲ್ಲ ಆದ್ಮೇಲೆ ನಿನಗ್ ನೆನ್ಪಿಲ್ವಾ ಅನ್ನೋದು ತುಂಬಾ ತಪ್ಪು.
ತಪ್ಪು.
ಖಂಡಿತ ತಪ್ಪು.
ಆಮೇಲೆ ಆಮೇಲೆ ಇನ್ ಎಲ್ಲಿ ಇದಾಯ್ತದೋ ಹಂಗಾಯ್ತದೋ ಹಿಂಗಾಯ್ತದೋ ಅಂತ ಹೇಳ್ಬಿಟ್ಟು ನನ್ಗೆ ಮುಂಚೆನೆ ಅವನು ಹೇಳ್ತಿದ್ದೆ ಸರ್. ನನ್ಗೆ ಸ್ಟಾರ್ಟಿಂಗ್ ನನ್ ಪರಿಚಯದಾಗ ಹೇಳ್ತಿದ್ದ, ನಿನ್ ಜೊತೆ ಏನಾರ ನಾನ್ ಮೂವ್ ಮಾಡ್ಬಿಟ್ರೆ ಮದ್ವೆ ಆಗ್ಬಿಡ್ತೀನಿ ನಾನು ಅಂತ.
ಹ್ಮ್. ಹ್ಮ್.
ಅವನ್ಗಂತೂ ಯಾವಾಗೂ ನನ್ ಜೊತೆ ಅವ್ನು ಹಠ ಮಾಡನು, ನಿನ್ ಎಲ್ಲಾರ್ ಏನ್ ಬೇಕೋ ನಿನ್ನನ್ ಮಾತ್ರ ಪಳಗಿಸಕ್ಕಾಗಲ್ಲ ವಿಷಯದಲ್ಲಿ ಅಂತ ಹೇಳ್ಬಿಟ್ಟು ಇದ್ ಮಾಡಿದ, ಚಾಲೆಂಜ್ ಮಾಡಿದ. ನಿನ್ ಮಾತ್ರ ನಾನಂತೂ ನಾನು ಮೆಡಿಟೇಷನ್ ಮಾಡೋದು ನಿಮ್ಗೂ ಗೊತ್ತಿದೆ ಮೈಂಡ್ ಸೆಟ್ ಹೆಂಗಿರ್ತೈತಿ ಅಂತ ಹೇಳ್ಬಿಟ್ಟು.
ಹ್ಮ್. ಹೌದು.
ನಾನು ಫೋ ನಾಲ್ಕು ಅವರ್ ಐದ್ ಅವರ್ ಮೆಡಿಟೇಷನ್ ಮಾಡೋದು ಸರ್ ನನ್ ನಾನು ಯಾವಾಗೂನು.
ಹ್ಮ್.
ನಾನು ಅಂತ ಕಂಟ್ರೋಲ್ ಅಲ್ಲಿ ಇರೋಳು ಸರಿನಾ, ಹಂಗ್ ಇದ್ಕೊಂಡೋಳು ನಾನು. ಅಂತದ್ರಲ್ಲಿ ನೀವ್ ಹಿಂಗ್ ಮಾಡಿದ್ರಿ ಅಂದ್ರೆ ನಮ್ ನೀವೇ ಹೇಳಿ, ನೀವೇ ಯೋಚನೆ ಮಾಡಿ ಆ ಮೈಂಡ್ ಸೆಟ್ ಹೆಂಗಿರ್ತೈತಿ ನಮ್ದು ಅಂತ. ನಿನ್ನ ನಿನ್ ಕೈಲಿ ಆಗಲ್ಲ ಅಂತ ನಾನು ಚಾಲೆಂಜ್ ಮಾಡಿದೆ, ಆ ತರ ಕಾಗ್ದಿಲ್ಲ ಸಾಧ್ಯ ಇಲ್ಲ ಬಿಡು, ನಿನ್ಗೆ ಅವೆಲ್ಲ ಮಾಡಕ್ ಆಗಲ್ಲ ನಾನು ಅಂತ ಹೇಳ್ಬಿಟ್ಟು. ನನ್ ಕೈ ಕೂಡ ಅವನ ಹತ್ರ ಮುಟ್ಟಿಸ್ಕೊತಿರ್ಲಿಲ್ಲ ಸರ್.
ಹ್ಮ್.
ನೀವ್ ನಂಬರ್ ಏನೋ ಬಿಟ್ರೆ ಬಿಡಿ, ನಾ ಮನೆಗ್ ಬಂದ್ರೆ ಎಷ್ಟ್ರಲ್ಲಿ ಬೇಕೋ ಅಷ್ಟ್ರಲ್ಲೇ.
ಹ್ಮ್. ಹ್ಮ್. ಹ್ಮ್.
ಅವತ್ತೊಂದ್ ದಿವ್ಸ ಆತರ ಕೆಟ್ಟ ತಪ್ಪಾಗೋಗ್ಬಿಡ್ತು.
ಹ್ಮ್. ಬಟ್ ಆದ್ರೂ ಅವನು ಮಾಡಿರೋದು ತುಂಬಾ ಪ್ರೀ ಪ್ಲಾನ್ ಹಂಗೆ ಮಾಡಿದಾನೆ ಅವನು.
ಪ್ಲಾನಿಂಗೇ ಸರ್ ಅದು, ಪ್ಲಾನಿಂಗೇ ಸರ್ ಅದು, ಏನು ಮಾಡಕ್ಕಲ್ಲ, ಅದು ಪ್ಲಾನಿಂಗೇ ಅದು.
ಯಾಕಂದ್ರೆ ಪ್ರೀ ಪ್ಲಾನ್ ಮಾಡೋ ಬಾಯಲ್ಲೇ ಈ ತರ ಎಲ್ಲ ಬರೋದು.
ಹಾ, ಪ್ರೀ ಪ್ಲಾನ್ ಮಾಡೋ ಬಾಯಲ್ಲಿ ಬೇರೆ ಹುಡುಗಿರ್ನ ಜೊತೆ ಮಾತಾಡಿರೋದ್ನ ಇಂಥವ್ರ ಬಾಯಲ್ಲೆಲ್ಲ ಇಂಥವೇ ಬರೋದು.
ಹೌದು.
ಸರ್ ನಾನು ಒಂದೇ ಮಾತು ಹೇಳೋದು ಸರ್, ನಿಮ್ಮ ಹತ್ರ ನನ್ ನಿಮ್ ನಿಮ್ ಇಂಥವ ನನ್ನ ನನ್ನ ಥರದ ಲವ್ ಸ್ಟೋರಿ ಎಷ್ಟು ಕೇಳಿ ನಾನು ನಿಮ್ಮ ಪ್ರೋಗ್ರಾಮ್ ನೋಡ್ತಾ ಇರ್ತೀನಿ. ನೀವು ಗಾಡಿ ಓಡಿಸ್ಕೋಬೇಕಾದ್ರೆ ಮಾತಾಡ್ತಿರ್ತೀರ, ನಾನು ಕೇಳಿಸ್ಕೊತಾ ಇರ್ತೀನಿ. ಒಳ್ಳೊಳ್ಳೆ ಲವ್ ಸ್ಟೋರಿನೇ ಕೇಳಿಸ್ಕೊಂಡಿದ್ದೀನಿ ನಾನುನು.
ಹೌದು.
ಬಟ್ ಏನಾಗುತ್ತೆ ಗೊತ್ತಾ ಸರ್, ಇವಾಗ ಅವ್ನ್ ನಿಜವಾಗ ನನ್ ಮೇಲೆ ಪ್ರೀತಿನೇ ಇಲ್ಲ ಅಂದ್ರೆ ಅವ್ನ ಜೊತೆ ಸಂಸಾರ ಮಾಡಿ ಏನ್ ಪ್ರಯೋಜನ, ಅವ್ನ ಜೊತೆ ಇದ್ದೇನ್ ಪ್ರಯೋಜನ ಸರ್? ಅವನ್ಗೆ ಇಲ್ಲ ಅಂದ್ಮೇಲೆ ನಾನು ಬಲವಂತದಿಂದ ಹೋಗಿ ಎಷ್ಟ್ ಜೀವನ ಮಾಡಕ್ಕಾಗ್ತದೆ ಸರ್ ನಾನು?
ಬಲವಂತವಾಗಿ ಆಗಲ್ಲ. ಬಟ್ ಅವ್ನ್ ಮಾಡಿರೋ ತಪ್ಪಿಗೆ ಶಿಕ್ಷೆ ಅನ್ಭವಿಸ್ಲೇಬೇಕಲ್ವಾ?
ಟಾರ್ಚರ್ ಕೊಡ್ಬೇಕು ನೀವ್ ಹೇಳೋದ್ ಲೆಕ್ಕಾಚಾರ, ಅವ್ನ್ಗೆ ಮಗುನೂ ಆಗ್ಬಾರ್ದು, ಹೋಗಿ ಹಿಂಸೆ ಕೊಡ್ಬೇಕು.
ಹಾ, ನಾನು ಆತ ಹಿಂಸೆ ಕೊಡಿ ಅದು ನಾವ್ ಅದು ಕ್ಯೂರಿಯಸ್ ಅಂದ್ರೆ ಸ್ವಾರ್ಥ ಆಗೋದಕ್ಕಿಂತ ಅವನ್ನ ಏನಂದ್ರೆ ಅವನ್ಗೆ ಯಾರು ಆಗ್ಬೇಕು, ನಾನು ಎಂತ ದೊಡ್ಡ ತಪ್ಪು ಮಾಡಿದೀನಪ್ಪ ಅಂತ ಅವ್ನ್ ರಿಯಲೈಸ್ ಆಗ್ಬೇಕು ಅಷ್ಟೇನೆ.
ಹ್ಮ್ ಹ್ಮ್ ಆ- ಹೌದು ಹೌದು.
ಅದ್ ಬಿಟ್ರೆ ನಮ್ಗೆ ಅವನ ಮೇಲೆ ಯಾವ ದ್ವೇಷನೂ ಇಲ್ಲ.
ಹ್ಮ್
ಬಟ್ ತಪ್ಪಿಗೆ ಅವ್ನ್ ಶಿಕ್ಷೆ ಅನ್ಭವಿಸ್ಬೇಕು.
ಹೌದು.
ಸುಮ್ನೆ ಬಿಟ್ರೆ ಇವತ್ತೊಂದ್ ದಿವ್ಸ ನೀನ್ ಬಿಟ್ರೆ ಏ ಇಷ್ಟೇನಾ ಅನ್ಬಿಟ್ಟು ಬೇರೆ ಹೆಣ್ಮಕ್ಳ ಲೈಫಲ್ಲಿ ಆಟ ಆಡೋದು ಸ್ಟಾರ್ಟ್ ಮಾಡ್ತಾರೆ.
ಹೌದು ಸರ್, ನೀವ್ ಹೇಳೋದ್ ಸತ್ಯ.
ಅದನ್ನ ಆಸ್ ಎ ಹುಡುಗನಾಗಿ ಹೇಳ್ತಿದೀನಿ, ಅದನ್ನ ಮಾಡಕ್ ಬಿಡಬಾರ್ದು. ಅವ್ನ್ ಮಾಡಿದಾನೆ ಅಂತಂದ್ರೆ.
ನನ್ನ ನನ್ ಫ್ರೆಂಡ್ ಒಬ್ಳು ಇದ್ದಾಳೆ ಸರ್, ಅವ್ರಿಗೂ ಅಂದ್ರೆ ನನ್ನ ಫ್ರೆಂಡ್ ಇನ್ನೊಬ್ಳು ಇದ್ದಾಳೆ ಅಂದ್ರೆ ಅವ್ರಿಗೂ ನನ್ಗೂ ಏಜ್ ಡಿಫ್ರೆನ್ಸ್ ಐತೆ. ಅವ್ರ ಗಂಡ ಸತ್ತೋಗಿದ್ದಾರೆ, ಯಾರು ಹಿಂಗೆ ಪಾಪ ಸಪ್ಪರಾಗಿ ನೋಡ್ಕೊಂತಿದ್ದಾರೆ.
ಹ್ಮ್ ಹ್ಮ್
ಏನೋ ನೋಡ್ಕೊ ಸರ್, ಒಂದ್ ಏನೋ ಒಂದ್ ವಿಷಯಕ್ಕೆ ಜಗಳ ಆಯ್ತು, ಏನಂತ ಗೊತ್ತಾ ಸರ್, ನಿನ್ನಂತಲ್ಲ ಹತ್ತತ್ತು ನಿಮಿಷಕ್ಕೆ ಒಬ್ಬರು ನಾನು ಇಟ್ಕೋತೀನಿ ಅಂತ ಕೇಳ್ತಾನ ಅವ್ನು.
ಹ್ಮ್.
ಸರ್ ಇವ್ರು ಹೆಣ್ಣು ಮಕ್ಳು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಾರ ಸರ್ ಇವ್ರು?
ಯಾರ್ ಅಂದಿದ್ದಾರ?
ಅಂದ್ರೆ ನನ್ ಫ್ರೆಂಡ್ ಇದ್ದಾಳೆ ಅಂದ್ರೆ ಅವ್ರ ಹಸ್ಬೆಂಡ್ ಸತ್ತಿದ್ರೆ ಮತ್ ಸತ್ತೋಗಿದ್ರು ಅವಳಿಗೂನು. ಅಂದ್ರೆ ಅವರು ಅವರು ಅಂದ್ರೆ ಸುಮಾರು ಆಗ್ಲೇ ಒಂದ್ ಎಂಟೊಂಬತ್ತು ವರ್ಷದ ಜೊತೆಲೇ ಇದ್ರೆ, ಅಂದ್ರೆ ಅವಳಿಗೆ ಆಲ್ರೆಡಿ ಟೆಂತ್ ಸ್ಟ್ಯಾಂಡರ್ಡ್ ಹೋಗೋ ಮಗಳಿದ್ದಾಳೆ.
ಹಾ ಹಾ ಹಾ. ಹ್ಮ್
ಬಟ್ ಅವ್ರ ಮಗಳದ್ ಏನೋ ಒಂದು ಲವ್ ಸ್ಟೋರಿ ಗೊತ್ತಾಗೋಯ್ತು ಆ ಮಗಳದು.
ಹ್ಮ್
ಆ ಮಗಳ ವಿಷಯ ಗೊತ್ತಾಗಿದ್ಕೆ ಅವ್ನ್ ಬಂದ್ ಏನ್ ಬೈಬೇಕು ಈ ಹುಡ್ಗಿನ, ಚಿಕ್ಕ ಹುಡ್ಗಿನ ಎಂತೆಂತ ಕೆಟ್ಟ ಕೆಟ್ಟ ಮಾತ್ ಬೈತಿದ್ದಾನೆ ಗೊತ್ತಾ ಸರ್ ಆ ಹುಡ್ಗಿನ.
ಹ್ಮ್ ಹ್ಮ್ ಹ್ಮ್
ಆ ನಿಮ್ಮಮ್ಮನ ನಾನ್ ಎಂತ ಪರಿಸ್ಥಿತಿ ಕರ್ಕೊಂಬಂದು ಹೆಂಗ್ ನೋಡ್ಕೊಂತ ಇದೀನಿ ನಿಮ್ಮಮ್ಮನ, ನೀನ್ ಈ ತರ ಕೆಲ್ಸ ಮಾಡ್ಬೇಕಾ, ಆ ನಿಮ್ಮ ಅಮ್ಮನ ತರ ಹತ್ತತ್ ನಿಮಿಷಕ್ಕೆ ಒಬ್ಬರ್ನ ಇಟ್ಕೋತೀನಿ ಅಂತ ಕೇಳ್ತಾನೆ.
ಹ್ಮ್. ಓಹೋ.
ಹ್ಮ್ ಆ ಚಿಕ್ಕ ಹುಡ್ಗಿ ಏನೋ ತಪ್ಪು ಮಾಡೈತೆ ಅಂತ ಬಿಟ್ಟು
ಹ್ಮ್
ಆ ಹುಡ್ಗಿಗೆ ಎಂತ ಮಾತ್ ಕೇಳೋನೆ ಗೊತ್ತಾ ಸರ್, ನಾನೇನೋ ನಿಮ್ ಮನೆಗ್ ಬರ್ಲಿಲ್ಲ ಅಂದ್ರೆ ನೀನ್ ರೋಡಲ್ಲಿ ನಿಂತ್ಕೋಬೇಕಾಯ್ತೈತೆ ಅಂತ ಕೇಳ್ತಾನೆ.
ಹ್ಮ್.
ಆ ಹುಡ್ಗಿ ಗೊಳೋ ಅಂತ ಅಳ್ತೈತೆ, ಏನೋ ಒಂದ್ ಚಿಕ್ಕ ತಪ್ಪು ಮಾಡೈತೆ ಆ ಹುಡ್ಗಿ, ಟೆಂತ್ ಸ್ಟ್ಯಾಂಡರ್ಡ್ ಹುಡ್ಗಿ. ನಮ್ ಸರ್ ನರಕ ಸರ್, ದೇವ್ರಣೆ ಹೆಣ್ಮಕ್ಳು ಜೀವನ ನರಕ. ನೀವ್ ಏನ್ ನೋಡಿದಿರೋ ಗೊತ್ತಿಲ್ಲ, ಬಟ್ ಗಾರ್ಮೆಂಟ್ಸ್ ಫೀಲ್ಡ್ ಅಲ್ಲಿ ಇರೋ ಹುಡುಗಿರ್ನ ಜೀವನ ಕೇಳ್ಬಿಟ್ರ ಸರ್, ಕಣ್ಣಲ್ಲಿ ನೀರ್ ತೊಳ್ ನೀರೆಲ್ಲ ರಕ್ತದಲ್ಲಿ ತೊಳ್ಕೊಬೇಕು ಕೈನ, ಅಷ್ಟು ವರ್ಸ್ಟಿದ್ದಾರೆ.
ಇಲ್ಲ, ನಾನ್ ನಾನು ಆ, ನೋಡಿದೀನಿ ತುಂಬಾ ಜನ ತುಂಬಾ ಪ್ರಾಬ್ಲಮ್ಸ್ ಅಲ್ಲಿ ಫೇಸ್ ಮಾಡ್ತಿರ್ತಾರೆ ಹೆಣ್ಮಕ್ಳು ಗೌರ್ಮೆಂಟ್ಸ್ ಅವರು. ಬಟ್ ಹಾಳಾಗೋದು ಅಲ್ಲೇ ಗೌರ್ಮೆಂಟ್ಸ್ ಅಲ್ಲೇ ಹೆಣ್ಮಕ್ಳು ತುಂಬಾ.
ತುಂಬಾ ಹಾಳಾಗಿ ಅವರ ಲೈಫ್ ನ ಅಲ್ಲೇ ಸ್ಪಾಯ್ಲ್ ಮಾಡ್ಕೊಂಡು ಅವ್ರಿಗೆ ಗೊತ್ತಾಗಲ್ಲ ನಾನು ಏನ್ ಮಾಡ್ತಿದ್ದೀನಿ ಏನು ಅಂತ.
ಹೌದು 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 ಹೌದು
ಆ ಕ್ಷಣಕ್ಕೆ ಕ್ಷಣ ಸುಖಕ್ಕೋಸ್ಕರ ಇವರು ಅವರ ಇದನ್ನ ಹಾಳು ಮಾಡ್ಕೊಂಡ್ಬಿಡ್ತಾರೆ.
ಹೌದೌದು. ಅವರು ಕ್ಷಣಕ್ ಸುಖಕ್ಕೋಸ್ಕರನು ಒಂದು ಸರ್, ಒಂದು ಅಂದ್ರೆ ಅಂದ್ರೆ ಅಕ್ಕಪಕ್ಕ ಒಂದ್ ಮನೆ ಬಾಡಿಗೆ ಕೊಡಲ್ಲ ಸರ್ ಯಾರುನು.
ಹ್ಮ್.
ಒಂದ್ ಮನೆ ಈಗ ಹೋಗಿ ನಾವು ಬಾಡಿಗೆ ಕೇಳಿದ್ರೆ ಏನ್ ಮಾಡ್ತಾರೆ ಗೊತ್ತಾ ಸರ್? ಯಾರು ಇಲ್ವಾ, ಗಂಡಸ್ರಿಲ್ವಾ, ಲೇಡೀಸ್ ಇರೋರ್ಗೆ ಮನೆ ಕೊಡಲ್ಲ.
ಹ್ಮ್.
ಅಕಸ್ಮಾತ್ ಒಂದ್ ವೇಳೆ ಕೊಟ್ರುನು ಯಾರನ್ನ ಮನೆಗೆ ಯಾರು ಅಲ್ಲಿ ಸಂಬಂಧಿಕರು ಯಾರನ್ನ ಬಂದ್ರೆ, ಯಾರು ಬಂದಿದ್ರು ಎತ್ ಬಂದ್ರು ಚೆಕ್ ಮಾಡ್ತಾರೆ.
ಹೌದು.
ಬಟ್ ಬಿದಿ ಇಲ್ಲ, ಈಗ ಈಗ ಹೇಳಲೇಬೇಕು ಯಾರೋ ನಮ್ಮ ಹಸ್ಬೆಂಡ್ ಅಂತ. ಅವ್ರಿಗೆ ಸೆಕ್ಯೂರಿಟಿಗೋಸ್ಕರ ಅವ್ರು ನಿಂತ್ಕೊಂಡ್ರೆ, ಅವ್ರ ಆತರ ಉಪಯೋಗಿಸ್ಕೊಂಡ್ರೆ ಅವ್ರ ಏನ್ ತರ ಮಾಡಕ್ಕಾಗುತ್ತೆ ಸರ್?
ಏನು ಮಾಡಕ್ಕಾಗಲ್ಲ ನಾವಾಗ.
ಇದೆಲ್ಲ ನನಗ್ ಗೊತ್ತಾಗಿ, ನನ್ಗೆಲ್ಲ ಬೈ ನನ್ಗೆ ಇವೆಲ್ಲ ವಿಷಯ ಗೊತ್ತಾಗಿ ನಾನ್ ತುಂಬಾ ಕೇರ್ಫುಲ್ ಆಗಿದ್ದೆ. ಇವೆಲ್ಲ ಗೊತ್ತಾಗಿ, ಇಂಥವೆಲ್ಲ ಕೇಳ್ಬಿಟ್ಟು ಗೊತ್ತಾಗಿ ನಾನು ಕೇರ್ಫುಲ್ ಆಗಿದ್ದೆ.
ಹ್ಮ್.
ಬಟ್ ನಾನು ಹಾಳಾಗೋಗ್ಬಿಟ್ಟೆ. ನನ್ಗೆ ಇವಾಗ ನನ್ ನಾನ್ ಎಲ್ಲಾರ್ಗು ಬುದ್ಧಿ ನಾನ್ ಹೇಳ್ತಿದ್ದೊಳಗಿ ನಾನ್ ಹಿಂಗ್ ಆಗೋಗ್ಬಿಟ್ಟೆ ಅಂತ ಸಫರ್ ಪಡ್ತಾ ಇದೀನಿ ನಾನು ಇವಾಗ.
ಅದ್ ಕೆಲವೊಮ್ಮೆ ಹಂಗೆ ನಮ್ ಮನಸ್ಥಿತಿ ನಮ್ ಪರಿಸ್ಥಿತಿ ನಮ್ ಕೈಲಿ ಇಲ್ದಾಗ ಹಂಗಾಗುತ್ತೆ, ನಮ್ಮನ್ನ ಹಂಗ ಆಡ್ಸ್ಬಿಡುತ್ತೆ. ಅದಕ್ ನಾವು ಭದ್ರವಾಗಿರ್ಬೇಕು.
ಹೌದು ಹೌದು
ಬಟ್ ನಮ್ಮತನ ನಾವು ಬಿಟ್ಕೊಟ್ಟು ನಮ್ಮ ನಮ್ಮ ನಮ್ ಕೈಲೇ ನಮ್ ಹಿಡಿತ ಇಲ್ಲ ಅಂತಂದ್ರೆ ನೋಡಿ ಹಿಂಗೆ ಆಗೋದು.
ಹೌದು ಹೌದೌದು ಹೌದೌದು. ನೀವ್ ಹೇಳೋದ್ ಸತ್ಯನೇ.
ಆವಾಗ ಏನೋ ಹೋಗಿ ಏನೋ ಆಗುತ್ತೆ.
ಹೌದೌದು.
ಹ್ಮ್.
ಆಮೇಲೆ ಅವ್ರ ಹೆಂಡತಿ ಮಕ್ಳನ್ನ ಚೆನ್ನಾಗ್ ನೋಡ್ಕೊಂತಾರೆ, ಇವ್ರನ್ನ ಮಾತ್ರ ಹಂಗೆ.
ಹ್ಮ್.
ಏನ್ ಸರ್ ಇದು? ಹಂಗಾರೆ ಅವ್ರ ಹೆಂಡತಿ ಮಕ್ಳಾದ್ರೂ ದೊಡ್ಡ ನಾ ಅವ್ರೇನ್ ಅಬ್ಬೆ ಪರಿಗಳ ಹಂಗಾದ್ರೆ?
ಹೌದು. ಹ್ಮ್.
ಅಂತರ್ ಸಹವಾಸ ಯಾಕೆ ಸರ್ ಮಾಡ್ತಾರೆ ಇವ್ರು?
ಏನೋ ಅವ್ರಿಗೆ ಬೇಕಾಗಿರುತ್ತಲ್ಲ.
ಹ್ಮ್. ಇಂಥವ್ರಂತೂ ಸರ್ ಒಂದ್ ಹೆಣ್ಮಕ್ಳು ಶಾಪ ಅಂತೂ ತೊಡ್ತಾ ಬಿಡಲ್ಲ. ಒಂದ್ ಹೆಣ್ಣನ್ನ ಅಂದಿ ಮ- ಮ- ಈ ಪ್ರಪಂಚದಲ್ಲಿ ಯಾರು ಗಂಡು ಉದ್ಧಾರ ಆಗಿಲ್ಲ.
ಹ್ಮ್.
ಅಂತಂತ ಮಾತ್ ಕೇಳ್ತಾರಲ್ಲ, ಅವ್ರು ಏನ್ ಉದ್ಧಾರ ಆಗಲ್ಲ ಸರ್. ಅವ್ರು ಅವ್ರ ಅವ್ರ ಹೆಂಡತಿ ಮಕ್ಳಿಗೂ ಅದೇ ಪರಿಸ್ಥಿತಿ ಬರುತ್ತೆ ಒಂದಲ್ಲ ಒಂದಿನ. ಹಿಂಗ್ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ಆತರ ಏನಿಲ್ಲ.
ಅವ್ರ ಹೆಂಡತಿ ಮಕ್ಳು ನಾಳೆ ಒಂದಲ್ಲ ಒಂದಿನ ಆ ಹುಡ್ಗಿಗ್ ಹಂಗ್ ಅಂದಾರ, ಅವ್ರ ಹೆಂಡತಿ ಮಕ್ಳು ಇವ್ರೇನ್ ಬ ಶಾಶ್ವತವಾಗಿ ನೂರ್ ವರ್ಷ ಏನ್ ಬದುಕಲ್ಲ, ಇವ್ರು ಸಾಯ್ತಾರಲ್ಲ, ಅವಾಗ ಅವ್ರ ಹೆಂಡತಿ ಮಕ್ಳು ರೋಡಕ್ ಬರೋಂತ ಪರಿಸ್ಥಿತಿ ಬಂದೇ ಬರ್ತೈತೆ.
ಹ್ಮ್.
ಹ್ಮ್.
ನೋಡೋಣ ಬಿಡಿ, ಏನೋ ಒಂದಾಗುತ್ತೆ.
ಏ ಏನ್ ಮಾಡೋದು ಅಂತಾನೆ ಗೊತ್ತು ಸರ್. ನಾನೇ ಬಿಡ್ಬೇಕು ಅನ್ಕೊಂಡಿದೀನಿ ಸರ್. ಏ ನಾನ್ ಬಿಡ್ತೀನಿ ಅಂದ್ರೆ ಅವ್ನ್ ಬಿಡ್ತಾ ಇಲ್ಲ.
ಬಿಡಿ, ಬಿಟ್ಬಿಡಿ ಬಿಟ್ಬಿಡಿ, ಬೇಡ ಅಂದ್ರೆ ಬಿಟ್ಬಿಡಿ, ಬೇಕಂದ್ರೆ
ನಾನ್ ಬಿಡ್ ಬಿಡ್ಬೇಕು ಅಂತ ಸರ್, ನಾನ್ ನಾನ್ ಇವತ್ತೇ ಈಗ್ಲೇ ಸತ್ರು ಪರವಾಗಿಲ್ಲ ಸರ್, ಇಂಥವ್ರ ಜೊತೆ ಜೀವನ ಮಾಡ್ಬಾರ್ದು ಸರ್ ಇವ್ರು.
ಹ್ಮ್. ಹ್ಮ್.
ಇವ್ರೆಲ್ಲ ಒಂಥರ ಕೊಳ್ತ್ ಮಂಗ್ಳ ಇದ್ದಂಗೆ ಇವ್ರೆಲ್ಲ.
ಹ್ಮ್.
ಪ್ರಪಂಚದಲ್ಲಿ ಪ್ರೀತಿ ಸಿಕ್ಕಿಲ್ಲ ಅಂತ ಎಷ್ಟೊಂದ್ ಜನ ಹುಡುಗರು ಸತ್ತೋಗೋರೆ ಪಾಪ.
ಹ್ಮ್.
ಅವ್ರಿಗೆ ನಾವು ಹೊಟ್ಟೆ ತುಂಬಾ ಊಟ ಹೊಟ್ಟೆ ತುಂಬಾ ಊಟ ಮಾಡಿರ್ಗೆ ನಾವು ಊಟ ಇಕ್ಕುರ ವ್ಯಾಕ್ ಅಂತಾರೆ.
ಹ್ಮ್.
ಹೊಟ್ಟೆ ಅದೇ ಅಷ್ಟರ್ಗ್ ಊಟ ಇಕ್ರಿ ಅಮೃತ ಅಂತ ತಿಂತಾರೆ.
ಹ್ಮ್.
ಇವ್ರೆಲ್ಲ ಹೊಟ್ಟೆ ತುಂಬ್ದರು.
ಹೌದು.
ಹ್ಮ್. ಪ್ರೀತಿನ ಕಳ್ಕೊಂಡಿರ್ತಾರಲ್ಲ, ಅವ್ರಿಗೆ ಪ್ರೀತಿ ಕೊಡ್ಬೇಕಂತ ಅದನ್ನ ಅವ್ರು ಬಚ್ಚಿಟ್ಕೊಂಡ್ ಕಾಪಾಡ್ಕೊಂತಾರೆ. ಇವ್ರೆಲ್ಲ ಪ್ರೀತಿ ಜಾಸ್ತಿ ಆಗೈತೆ ಇವ್ರಿಗೆ.
ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಸರ್. ಕೆಲ್ಸಕ್ಕೆ ಹೋಗೋಣ ಅಂದ್ರೆ ನನ್ಗೆ ಎಲ್ಲೂ ಕೆಲ್ಸನೂ ಗೊತ್ತಾಗ್ತಾ ಇಲ್ಲ ಸರ್. ಏನ್ ಮಾಡ್ಲಿ ಅಂತ ಸುಮ್ನೆ ಕೂತ್ಕೊಂಡ್ಬಿಟ್ಟಿದೀನಿ ಸರ್.
ಹ್ಮ್.
ಹ್ಮ್ ಮನೆ ಬಾಡಿಗೆ ಸಾಲನೋ ಫಲನೋ ಮಾಡ್ಕೊಂಡ್ ಮನೆ ಬಾಡಿಗೆ ಕಟ್ಕೊತಾ ಇದೀನಿ.
ಏನೂ ಆಗೋದಿಲ್ಲ ನೀವು.
ಒಂದ್ ಸಾವಿರ ರೂಪಾಯಿ ವಾ ಒಂದ್ ಸಾವಿರ ರೂಪಾಯಿ ನನಗೆ ದುಡ್ಡು ಕೊಟ್ರು ವಾಪಸ್ ಇಸ್ಕೊಂತಾನೆ ಸರ್ ಅವನು.
ಹ್ಮ್.
ಹ್ಮ್ ನಾನು ಅವತ್ತು ಕೊಟ್ಟಿದ್ರೆ ವಾಪಸ್ ಕೊಡು ಅಂತಾನೆ, ಗೊತ್ತಾ?
ಇಷ್ಟೆಲ್ಲ ಇದ್ಕೊಂಡು ಅವನ ಜೊತೆ ನೀವು ಇರೋದು ಇನ್ನ ತಪ್ಪು ಅನ್ಸ್ತಾ ಇಲ್ವಾ ನಿಮ್ಗೆ?
ದುಡ್ಡುಗೋಸ್ಕರ ನಾನ್ ಏನಂದ್ರೆ ಗೊತ್ತಾ, ನೋಡು ಥೂ ನೋಡು ದುಡ್ಡುಗೋಸ್ಕರ ಆತರ ಇದ್ ಮಾಡ್ಬಾರ್ದು, ಆಯ್ತು ನೋಡ್ ಕೆಟ್ಟ ರೀತಿ ಆಯ್ತೈತೆ ಅದು ಅಂತ ಹೇಳ್ಬಿಟ್ಟು ನಾನು ಇದ್ ಮಾಡಿದೀನಿ.
ಹ್ಮ್ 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 ಹ್ಮ್.
ಯಾಕೆ ಅಂತ ಹೇಳ್ಬಿಟ್ಟು.
ಬಟ್ ತುಂಬಾ
ಏನ್ ಮಾಡೋದು ಸರ್ ಇವಾಗ?
ನೋಡಿ.
ಹಾ.